ಐವತ್ತೊಂಬತ್ತರಿಂದ ಎಂಬತ್ತಾರು ರೂಪಾಯಿ ಆಗೋಯ್ತಲ್ಲ ಇದೇನ ಅಚ್ಚೆ ದಿನ ನೋದು ಇದೇನ ಅಚ್ಚೆ ದಿನ ಅಂತ ಕರೆಯೋದು ಹೇಳಿ ನೀವೇ ನೀವೇ ಹೇಳಿ ಐವತ್ತೊಂಬತ್ತು ರೂಪಾಯಿ ಚಿನ್ನ ಇಪ್ಪತ್ತೆಂಟು ರೂಪಾಯಿ ತು ತುಲ ಇಪ್ಪತ್ತೆಂಟು ಸಾವಿರ

ಮೂರು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಗ್ಯಾಸ್ ಒಂದು ಸಿಲಿಂಡರ್ ಬೆಲೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನೂರ ಹದಿನಾಲ್ಕು ರೂಪಾಯಿ Anuah selamat rupai, yutuk yitu lah empat ratus rupai.

ಈ ಇದಾರಲ್ಲ ಸುಳ್ಳ ಸುಳ್ಳೇ ಬಿಟ್ಟಿದ್ದ ಏನು ಹೇಳಲ್ಲ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ವರ್ಷಕ್ಕೆ ಉದ್ಯೋಗ ಕೋಟಿ ಉದ್ಯೋಗ ನರೇಂದ್ರ ಮೋದಿಜಿ ಕ್ಯೂ ಪೋಲಿಯ ಹನ್ನೊಂದು ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಮಾಡಬೇಕಾಗಿತ್ತಪ್ಪ ಇಪ್ಪತ್ತೆರಡು ಕೋಟಿ ಉದ್ಯೋಗ ಉದ್ಯೋಗ ನಮ್ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆನೇ ಬೇಕೇ ಮಾಡಿದ್ರೆ ಮಾತಾಡಿದ್ರು ಹೇಳುದು ಮಾತಿ ಹೇಳುದು ಸಬ್ ವಿಕಾ ವಿಕಾಸ್ ವಿಶ್ವಾ ಆಮೇಲೆ ಮುಸಲ್ಮಾನರಿಗೆ ನೀವು ಓಟೆ ಕೊಡಬೇಡಿ ಬರಬೇಡಿ ಅಂತ ಹೇಳೋರು ಅವರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇತ್ತು ಉದ್ಯೋಗ ಕೊಡೋದ್ರಲ್ಲಿ ತಗದಾಕ್ ನಾಲ್ಕ್ ಪರ್ಸೆಂಟ್ ಟು ಪಿ ನಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಡ್ತಿತ್ತು ಉದ್ಯೋಗದಲ್ಲಿ ಅವರಿಗೆ ತಗದಾಕ್ಬಿಟ್ಟು ਅਸ ਸੁਪਰੀਮ ਕੋਰਟ ਦੇ ਲਈ ਸਟੇ ਆ ਗਏ ਸੁਪਰੀਮ ਕੋਰਟ ਦੇ ਲਈ ਸਟੇ ਆ ਗਏ ਸੱਕਸਾ ਸੱਕਸਾ ਇਹ ਵੀ ਨਾ ਸੱਕਸਾ ਸੱਕਾ ਵਿਕਾਸ ਅੰਦਰ ਇਹ ਵੀ ਨਾ ਸੱਕਸਾ ਸੱਕਸਾ ਨਾਮ ਕਰਿਆ ਕਰੀ ਇਹ ਵੈਲਾ ಗೊತ್ತਾ ਆ ਬੇ ਐ ਕਰਨਾ ਬੀਜਪੀ ਨੂੰ ਸੁਲਝਾ ਕੰਡੋ ਜਨਰਨਾਂ ತಪ್ಪು ದಾರಿಗೆ ಎಳಿತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ತಪ್ಪು ದಾರಿಗೆ ಎಳಿತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರು ಅರ್ಥ ಮಾಡ್ಕಬೇಕು ನಾವು ಬಂದ ಮೇಲೆ ಇದೇ ನರೇಂದ್ರ ಮೋದಿ ಅವರು ಹೇಳಿದ್ರು ನಾವು ಐದು ಗ್ಯಾಲಟಿ ಯೋಜನೆಗಳನ್ನು ಘೋಷಣೆ ಮಾಡಿದಾಗ ಇವುಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಒಂದ್ ವೇಳೆ ಮಾಡಿದ್ರೆ ಆರ್ಥಿಕವಾಗಿ ದಿವಾಳಿ ಹೋಗುತ್ತದೆ ರಾಜ್ಯ ಇವತ್ತು ನಮ್ಮನ್ನೇ ಕಾಪಿ ಕರ್ನಾಟಕ ಸರ್ಕಾರ ಈಗ ಮಾಡಲ್ ಸರ್ಕಾರ ಆಗೋಗ್ಬಿಟ್ಟಿದೆ ಗುಜರಾತ್ ಮಾಡಲ್ ನರೇಂದ್ರ ಮೋದಿಜಿ ಹನ್ನೆರಡು ವರ್ಷ ಮುಖ್ಯಮಂತ್ರಿ ಆಗಿದ್ರಿ ಇವತ್ತು ಜಿ ಎಸ್ ಟಿ ಕಲೆಕ್ಷನ್ ಜಿ ಎಸ್ ಟಿ ಕಲೆಕ್ಷನ್ ಗೂಡ್ಸ್ ಮತ್ತು ಸರ್ವಿಸ್ ಟ್ಯಾಕ್ಸ್ ಅಂತ ಕರೀತಾರೆ ಜಿ ಎಸ್ ಟಿ ವ್ಯಾಪಾರಗಾರ ಗೊತ್ತಾಗುತ್ತೆ ಗೂಡ್ಸ್ ಮತ್ತು ಸರ್ವಿಸ್ ಟ್ಯಾಕ್ಸ್ ಇಡೀ ದೇಶದಲ್ಲಿ ಕರ್ನಾಟಕ ಸ್ಟ್ಯಾಂಡ್ ನಂಬರ್ ಟೂ కర్ణాటక స్ట నంబర్ టూ మహారాష్ట్ర నంబర్ వన్ కర్ణాటక నంబర్ టూ నాట్ గుజరాత్ నాట్ మధ్యప్రదేశ్ నాట్ రాజస్థాన్ నాట్ ఉత్తరప్రదేశ్ ವರ್ಷ ಎರಡು ವರ್ಷ ಯಡಿಯೂರಪ್ಪ ಯಡಿಯೂರಪ್ಪ ಆಮೇಲೆ ಇಲ್ಲಿ ಪಕ್ಕದ ಯಾವುದಾದ್ರು ಸಿಗ್ಗಾಂವ್ ಬಸವರಾಜ್ ಬೊಮ್ಮಾಯಿ ನಾಲ್ಕು ವರ್ಷ ಪಿ ಸರ್ಕಾರದಲ್ಲಿ ಇದ್ರಿ ಏನಾರು ಮಾಡಿದ್ರಲ್ಲಿ ಏನಾರು ಮಾಡಿದ್ರ ಆನ್ಗೆ ಬಂದಿದ್ದೆ ಪಕ್ಕದ ಈ ಜಿಲ್ಲೆಯವರೇ ಬಸವರಾಜ್ ಗೋಮಾಯ್ ಪಕ್ಕದ ತಾಲೂಕು ಕ್ಷೇತ್ರ ಚಿಕ್ಕಂ ಈ ಊರಿನ ಅಳಿಯ ಅಕ್ಕಿಯೂರ್ನ ಅಳಿಯ ಈ ಊರ್ನ ಅಳಿಯ ಹಾ ಇವತ್ತು ನಮ್ಮ ಶ್ರೀನಿವಾಸ್ ಮಹಾನಿಯವರು ಕೆರೆ ತುಂಬಿಸ್ತಕ್ಕಂಥದ್ದು ವಿದ್ಯುತ್ ಶಕ್ತಿ ಮಾಡತಕ್ಕಂಥದ್ದು ಆಮೇಲೆ ರಸ್ತೆಗಳನ್ನು ಮಾಡಿಸ್ತಕ್ಕಂಥದ್ದು ಆಮೇಲೆ ಕುಡಿಯೋ ನೀರಿನ ಬಹು ಕ್ರಮ ಕುಡಿ ನೀರು ಕೊಡ್ತಕ್ಕಂಥದ್ದು ಎಲ್ಲ ಮಾಡಿದಾರಪ್ಪ ನೀನ್ ಮಾಡಿದೀನಿಯ ಬಸವರಾಜ್ ಬೊಮ್ಮಾಯಿ ಆ ಬಸವರಾಜ್ ಬೊಮ್ಮಾಯಿ ಏನ್ ಮಾಡಿದೆಪಾ ನೀವು ಿದ್ರೆ ಮೂರ್ ಬೈ ಲಕ್ಷ ಕೆಲ ಖಾತೆ ಆಗಿತ್ತು ನಾವ್ ಗೆದ್ದವ್ ಇಲ್ಲೇ ಪಟಾಣ್ ಕೂತಿದ್ದಾನೆ ಎಷ್ಟು ನಿನ್ ಗೆದ್ದು ಹದಿನಾಲ್ಕ ಸಾವಿರ ಸಾವಿರ ಹದಿನಾಲ್ಕು ಸಾವಿರ ಸಾವಿರ ಏನ್ ಗೆದ್ದ ಆಗೋಯ್ತು ಅಂತ ಇದ್ರು ಬಸವರಾಜ್ ಬೊಮ್ಮಾಯಿ ನನಗೆ ಚುನಾವಣೆ ಆಗ ಸಿಕ್ಕಿದ್ರು ಏನ್ರಿ ಬಸವರಾಜ್ ಹೆಂಗಿದೆ ಚುನಾವಣೆ ಅಂತ ಕೇಳದೆ ಏ ಗೆದ್ದು ಸಾರ್ ಅಂತಲ್ಟ್ ಬಂದಿರಲಿಲ್ಲ ನಾವೇ ಮಾತಾಡ್ತಿದ್ರೆ ಈ ಬಸವರಾಜ್ ಬೊಮ್ಮಾಯಿ ದಮ್ಮಿದ್ರೆ ತಾಕತ್ತಿದ್ರೆ ಅಂತ ಇಲ್ಲ ತಾಕತ್ತು ಇಲ್ಲಾದ್ರೂ ಗೆಲ್ತ್ ನಾವು ಶಿವನಂದಿಲ್ ದ್ರೆ ಈಗೇನಾಯ್ತು ಹದಿನಾಲ್ಕು ಸಾವಿರ ಮತಗಳ ಅಂಥದಿಂದ ಗೆದ್ದು ಚನ್ನಪಟ್ಟಣ ಗೆದ್ದು ಆಮೇಲೆ ಎಂತದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಚಂಡೂರು ಚಂಡೂರ್ ಚನ್ನಪಟ್ಟಣ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಜಿಲ್ಲೆ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚು ಮತಗಳಾಲ್ಕು ಸಾವಿರದ ಇದಕ್ಕಿತ್ತು ಅಲ್ಲಿ ಒಂಬತ್ತು ಹತ್ತು ಸಾವಿರ ಮತಗಳ ಜನರು ಆಕ್ರೋಶ ಇದ್ದಿದ್ರೆ ಈ ಮೂರು ಚುನಾವಣೆಗಳನ್ನ ಗೆಲ್ಲಕ್ಕೆ ಉಪ ಚುನಾವಣೆಗಳನ್ನ ಗೆಲ್ಲಕ್ಕೆ ಸಾಧ್ಯ ಆಗ್ತಿತ್ತ ಅಂತಕ್ಕಂಥದ್ದನ್ನ ಜನ ಅರ್ಥ ಮಾಡ್ಕೋಬೇಕಾಗುತ್ತೆ ಮೂರು ಚುನಾವಣೆ ಗೆಲ್ಲಕ್ಕಾಗ್ತಿತ್ತ ಅದು ಏನು ಮಸರಾಜ್ ಬೊಮ್ಮಾಯಿ ಮಗ ಚಿಕ್ಕ ಅಲ್ಲಿ ಕುಮಾರಸ್ವಾಮಿ ಮಗ ಚನ್ನಪಟ್ಟಣ ಏನ್ ನಮ್ಮ ಇಂಡಿಪೆಂಡೆನ್ ಆಗಿ ತಲ್ಲ ರೆಡ್ಡಿ ರೆಡ್ಡಿ ಜನ ನಮ್ಮನ್ನ ಮೆಚ್ಚಿಕೊಂಡಿದ್ದಾರೆ ಆಕ್ರೋಶ ಇಲ್ಲ ನಮ್ಮ ಮೇಲೆ ಆಕ್ರೋಶ ಇರೋದು ಬಿಜೆಪಿ ಮೇಲೆ ಮತ್ತು ಜೆ ಡಿ ಎಸ್ ಮೇಲೆ ಅಂತ ಅರ್ಥ ಮಾಡ್ಕೋಬೇಕಾಗ್ತದೆ ಆದ್ರಿಂದ ನಾನು ಹೆಚ್ಚು ಕೆಲಸ

ನಮ್ದು ಹೈಕಮಾಂಡ್ ಪಕ್ಷ ಹೈಕಮಾಂಡ್ ಚರ್ಚೆ ಮಾಡಿ ತೀರ್ಮಾನ ಮಾಡಬೇಕು ಹಂಗೆಲ್ಲ ಮಾಡಕ್ಕಾಗಲ್ಲ ಸುಮ್ಮನೆ ನಾನು ನಾಳೆ ಮಂತ್ರಿ ಮಾಡ್ಬಿಟ್ಟಿದ್ದೆ ಅಂತ ಹೇಳ್ಬಿಟ್ಟು ಹೋಗಲಾ ಹೇಳ್ಬಿಟ್ಟು ನಿಮಗೆ ಖುಷಿ ಅಂತ ಆದರೆ ಮುಂದೆ ಭವಿಷ್ಯ ಇದೆ ಅಂತಕ್ಕಂಥ ಮಾತು ಭವಿಷ್ಯ ಅಲ್ವಾ ಭವಿಷ್ಯ ಇದೆ ಅಲ್ವಾ ಅದರಿಂದ ಕೆಲಸ ಮಾಡಿಸೋದ್ರಲ್ಲಿ ನಿಶ್ ಇವರು ಜಾಸ್ತಿ ಅವರು ಗಲಾಟೆನೂ ಮಾಡಲ್ಲ ಆದ್ರೆ ಕೆಲಸ ಮಾಡಿಸ್ತಾರೆ ನಾನು ಆರ್ ಬೈ ಎಲೆಕ್ಷನ್ ಅಲ್ಲಿ ಬಂದಿದ್ದಾಗ ಗೆದ್ದೇ ಗೆಲ್ತಿಯಾ ಅಂತ ಹೇಳಿದೆ ಎದ್ದೇ ಲೆಕ್ಷನ್ ಬಸವರಾಜ್ ಬೊಮ್ಮಾಯಿ ಗೆದ್ದರು ಅಂತ ಹೇಳ್ತಾ ಇದ್ದೆ ನಾನ್ ಗೆದ್ದೇ ಗೆಲ್ತೀವಿ ಗೆಲ್ತೀ ಹಾಗಾಗಿ ಬೈ ಎಲೆಕ್ಷನ್ ಅಲ್ಲಿ ಗೆದ್ದು ಆಮೇಲೆ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಬತ್ತೆ ಆಯ್ಕೆ ಮಾಡಿದೆ ಒಳ್ಳೆ ಕೆಲಸ ಅಂದರೆ ಅವರು ಎಮ್ ಎಲ್ ಸಿ ಆಗಿ ಎಮ್ ಎಲ್ ಎ ಆಗಿ ಮತ್ತು ಇನ್ನೊಮ್ಮೆ ಎಮ್ ಎಲ್ ಎ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಇನ್ನಷ್ಟು ಕೆಲಸ ಮಾಡಲಿ ಅವ್ರಿಗೆಲ್ಲ ರೀತಿಯ ಸಹಾಯವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತು ಸರ್ಕಾರ ಎಲ್ಲ ರೀತಿಯ ಸಹಕಾರ ಸಹಾಯವನ್ನ ಸಹಕಾರವನ್ನ ಮತ್ತೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒತ್ತು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾತುಗಳನ್ನು ಹೇಳಿ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಕೋಟಿ ರೂಪಾಯಿಗಳ ಉದ್ಘಾಟನೆ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನೆರವೇರಿಸಿದ್ದೇನೆ ನಾನು ನಿಮ್ಮಲ್ಲಿ ಮನವಿ ಮಾಡಲು ಇಷ್ಟೇನೆ ಈ ಬಿಜೆಪಿಯವರ ಮಾತುಗಳಿದ್ದಾವಲ್ಲ ಜನ ಆಕ್ರೋಶ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಆಮೇಲೆ ಏನ್ ಸುಳ್ಳು ಆರೋಪಗಳನ್ನೇ ಮಾಡೋದು ಸುಳ್ಳು ಅಪಾದನೆಗಳನ್ನ ಮಾಡೋದು ಏನ್ ನನ್ನ ಮೇಲೆ ಮಾಡಬಾರ್ದಂತೆಲ್ಲ ಮಾಡಿದ್ರು ಮಾಡಬಾರ್ದಿಲ್ಲ ಮಾಡಿದ್ರು ಮಾಡಬಾರ್ದಿಲ್ಲ ಮಾಡಿದ್ರು ಆರೋಪಗಳನ್ನು ಮಾಡಿದ್ರು ಅಪಾದನೆಗಳನ್ನೆಲ್ಲ ಮಾಡಿದ್ರು ಅವ್ರಿಗೆ ಏನಾದ್ರು ಶಕ್ತಿ ಅಂತ ಇದೆಯಾ ನೀವೆಲ್ಲರೂ ಕೂಡ ತಯಾರಾಗಬೇಕು ಬಿಜೆಪಿಯವರಿಗೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಶ್ರೀನಿವಾಸ್ ಅವರಿಗೆ ಬೆಂಬಲಿಗ ಬೆಂಬಲವಾಗಿ ನಿಲ್ಲಬೇಕು ಪಕ್ಷವನ್ನ ಫಲಯುತವಾಗಿ ಕೆಟ್ಟ ಕೆಲಸವನ್ನು ಮಾಡಬೇಕು ಎರಡ್ ಸಾವಿರದ ಇಪ್ಪತ್ತೆಂಟನೇ ಇಸುವಿಗೆ